ಭೀಮಣ್ಣ.
ಭೀಮ, ಏ ಭೀಮ!
ಶಾಂತಿ ಎಂಬ ಸಮಾಜದಲ್ಲಿ ಕ್ರಾಂತಿ ಎಂಬ ಕಲರ ಬಸಿ ಆಕ್ರೋಶ ಎಂಬ ಸೇಡಿನಿಂದ ಪಾಪನ ಗಳಿಸಿದ ಈ ಭೀಮನಿಗೆ ಎದುರಾಗಿ ನಿಂತರನಲ್ಲ ಜೋಗಿ ವಿಶ್ವನಾಥ್, ಈಗ ಅಪ್ಪಣೆ ಕೊಟ್ಟು ಬಿಡಿದನಿ. ಈಗಲೇ ಹೋಗಿ ಆ ಪುನರಿ ನಮ್ಮ ಋಣನ್ನು ಕೊಡದು ನಿಮ್ಮ ಪಾದದ ಮೇಲೆ ಹಿಡಿದಿದ್ದೇವೆ. ನನ್ನ ಹೆಸರು ಭೀಮನಂತ ಕರಿಬೇಡ್ರಿ.
ಏಲೇ ತಮ್ಮ ಬಾಹುಬಲಿ ಭೀಮಣ್ಣ, ಗುಂಡು ಗುಂಡು ಭೀಮಣ್ಣ, ಆ ವಿಶ್ವನಾಥನ್ ಚೆಂಡ ಅಂದ್ರೆ ಕೋಳಿ ಚೆಂಡು ಮಾಡಿ ನನ್ನ ಮಗನ ಕೋಳಿ ಚೆಂಡ. ನೀನ್ ಅರ್ಥ ಮುರ್ತ ಅವನ ಕೈಗೆ ಏನಾದ್ರು ಸಿಕ್ಬಿಟ್ಟೆ ಅಂದ್ರ ಮೊದಲು ನಿಂದ ರುಂಡ ಕಚಕ್ ಮಾಡ್ತಾನ, ಆಮೇಲೆ ನಮ್ ದನಿದ ಕಚಕ್ ಮಾಡ್ತಾನ.
ಏ ಬಸ್ಸು, ಅಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ಮನೆ ನಿಂದಿರ್ತೀವ? ನಾನು ನಾಲಿಗೆ ಕಿತ್ತು ಕೈ ಹಾಕೊಳ್ಳು.
ಹಂಗಲ್ರಿ ಅಪ್ಪ ದನಿಯರ, ಆ ವಿಶ್ವ ಹೊಲ್ದಾಗ ಬೈದದ ಬೈಗಳ ಮಾತು ನಾನ್ ಕೇಳಿದ್ರ ನನ್ನ ಹೊಟ್ಯಾಗ ಅವನು ಬೆಂಕಿ ಬೆಂಕಿ ಬಿದ್ದಂಗ ಆಗತ್ ನೋಡ್ರಿ ಅಪ್ಪ.
ಏನೇ ಹಸು?
ಹಂಗಲ್ರಿ ಅಪ್ಪ, ಹೊಲ್ದಾಗ ಬೈದದ ಬೈಗಳ ನೋಡಿದ್ನಂದ್ರ ನನ್ನ ಹೊಟ್ಯಾಗ ಬೆಂಕಿ ಬೆಂಕಿ ಬಿದ್ದಂಗ ಆಗತ್ ನೋಡ್ರಿ. ನಾನು ಲೇ ಅಲ್ಕ ನನ್ನ ಮಗನೇ, ಲೇ ಕೆರು ಕಡೆಯವ, ಲೇ ಬದ್ಮಾಸ್ ನನ್ನ ಮಗನೇ, ಲೇ ಅರವ
ಹಸು! ಏನು ಏನು
ಪತಿರಿ ಈ ನಮನಿ ಬೈ ನೋಯಪ್ಪ, ಹೆಂಗ್ ಮಾಡ್ಲಿ ನಾನು?
ಏನು? ಕನ್ನಡ ನಾಡಿಗೆ ಗಂಡು ಎನಿಸಿಕೊಂಡ್ರು ಈ ಸಾವುಕಾರನಿಗೆ ಎದೆ ಒಪ್ಪಿಸಿ ಮಾತಾಡಿದ ಸೊಕ್ಕಿನ ಸೂಳೆ ಮಗ.
ಮಾತಾಡ್ದ ಸಾವುಕಾರ, ನಿನಗಾಗಿ ನಿಮ್ಮಪ್ಪನಿಗೂ ಮಾತಾಡ್ತೀನಿ.
ಏಯ್ ಬಡ ಭಿಕಾರಿ, ನಮ್ಮ ಮನೆಗೆ ಬಂದು ಈ ರೀತಿ ಮಾತಾಡಲ್ಲ. ಮಾತಾಡ್ಲಿಕ್ಕೆ ನಿಮ್ಮ ಅಪ್ಪನವನ್ನು ತಿಳ್ಕೊಂಡಿರ ಭಿಕಾರಿ. ಇದು ಧರ್ಮೇಂದ್ರನ ಮನೆ, ಚೆನ್ನಾಗಿ ಮಾತಾಡ್ಲಿಕ್ಕೆ ಕಲೆ.
ಮೈ ಮೇಲೆ ಕಬರಿಲ್ಲದೆ ಎಗರಿ ಮಾತನಾಡಿದರೆ ಇಲ್ಲೇ ನಿನ್ನ ಮುಗಿದು ಬಿಟ್ಟ ಮಗನ, ಎತ್ತರದಿಂದ ಮಾತನಾಡು.
ಹುಚ್ಚರಾಗಿ ಎಚ್ಚರ ತಪ್ಪಿ ಬಗಳಿ ಈ ಕಿರಾತಕ ಕುಡಿ ಕೇಸರಿ ಕೆಳಕೆಳಗೆ ಬಂದರೆ ಕೆಣಕಿದವರ ಕೈ ಕಾಲನ್ನು ಕತ್ತರಿಸಿ ಅಡಿಯಿಂದ ಮುಡಿವರಿ ರತ್ನವಾಗಿ ಸೋಸುತ್ತಿರುವ ನಿನ್ನ ತಂಗಿ ಜಯಶ್ರೀಯನ್ನು ನನ್ನ ಕೈವಸಿಲ್ಲ ಅಂತ ತಿಳಿದುಕೋ.
ಏ ಸಾವುಕಾರ ಧರ್ಮ, ಸಾವುಕಾರ ಎಂಬ ಸೊಕ್ಕಿನಿಂದ ಸಿಕ್ಕ ಬಡಪಾಯ ಮಂಗಲ್ಯ ಹರಿದು ಇನ್ನು ನನ್ನ ತಂಗಿ ವಿಷಯಕ್ಕೆ ಮಾತೆತ್ತಿದರೆ ಹೆತ್ತಿದವರ ಕತ್ತನ್ನು ಕುಯ್ದು ಇದೇ ನೆಲದಲ್ಲಿ ಮುಚ್ಚಿಬಿಡಿ ಮಗನ. ಎಚ್ಚರ
ಎಚ್ಚರ.
ಏ ಸ್ವ, ಆ ಸಿಂಧೂರ ಲಕ್ಷ್ಮಣಿ ನಿನ್ನಂತೆ ಆಡಿ ಆಡಿ ತನ್ನ ತಂಗಿ ಶೀಲವನ್ನು
ಸೀರೆ ಕಳೆದುಕೊಂಡರು ಆ ಗೌಡನ.